ನಮಸ್ಕಾರ ಪ್ರಿಯ ರೈತ ಬಾಂಧವರೇ, ನಾನು ಸಂತೋಷ್ ಗೌಡ, welcome seeds ಪ್ರತಿನಿಧಿ. ಈಗ ನಮ್ಮ welcome ಕಂಪ್ನಿಯ ಹೊಸ ವೆರೈಟಿಯಾದ welcome ಕಂಪ್ನಿಯ ವಾಲಿ ಟೊಮೊಟೊ ತಳಿ, ವಾಲಿ ಟೊಮೊಟೊ ತಳಿಯನ್ನು ಉತ್ತಮವಾಗಿ ಬೆಳೆದ ನಮ್ಮ ಪ್ರಿಯ ಮಾದರಿ ರೈತರನ್ನ ಮಾತಾಡ್ಸೋಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು ಅಣ್ಣ?
ರವಿ ಶೆಟ್ಟಿ.
ರವಿ ಶೆಟ್ಟಿ ಅವರೇ. ಅಣ್ಣ, ಯಾವ ಊರಣ್ಣ ಇದು?
ಮನಗನಹಳ್ಳಿ.
ಮಲಗಿನಹಳ್ಳಿ. ಅಣ್ಣ, ಯಾವ ಕಂಪ್ನಿ ಯಾವ ತಳಿ ಹಾಕಿದ್ರಿ?
ವಾಲಿಕ್ ಕಂಪ್ನಿ.
ಇದು welcome crop science Vali tomato ತಳಿ. ಅಣ್ಣ, ಎಲ್ಲಿಂದ ತೊಗೊಂಬಂದಿದ್ರಿ?
ಇದು ಗೌಡಗೆರೆ ನರ್ಸರಿ.
ಗೌಡಗೆರೆ ನರ್ಸರಿ. ನೋಡಿ, ಹಾಂ.
ದಾವಣಗೆರೆ ಬಸವೇಶ್ವರ ನರ್ಸರಿ.
ನೋಡಿ ಪ್ರಿಯ ರೈತ ಬಂದರೆ, ನಮ್ಮ ಗೌಡಗೆರೆ ನರ್ಸರಿ ಮಾಲೀಕರಾದ ನಮ್ಮ ನರ್ಸರಿ ಸಾಹುಕಾರನ್ನು ಕರ್ಕೊಂಬಂದಿದ್ದೀವಿ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀಪಾಲ್ ಅಂತ.
ಶ್ರೀಪಾಲ್. ಹಾಂ, ನಿಮ್ಮ ಹೆಸರು ಅಣ್ಣ?
ಬಸವೇಶ್ವರ high tech nursery.
ಎಲ್ಲಿ ಬರುತ್ತಣ್ಣ?
ದಾವಣಗೆರೆ.
ಮತ್ತು ಈಗ ನಮ್ಮ welcome ಕಂಪ್ನಿಯ ವಾಲಿ ಟೊಮೆಟೊ ತಳಿ ಹೆಚ್ಚೆಚ್ಚಾಗಿ ಊಹಿಸ್ತಾ ಇದ್ದೀರಲ್ಲ, ಮತ್ತು ಅದರ ಅಭಿಪ್ರಾಯ ನಿಮಗೆ ಹೇಗೆ ಬರ್ತಾ ಇದೆ ಜನರಿಂದ?
ಚೆನ್ನಾಗಿ ಈಗ ಎಲ್ಲ ಇದು ಕೊಟ್ಮೇಲೆ ತುಂಬ ಒಳ್ಳೆ ಪ್ರತಿಕ್ರಿಯೆ ಇದೆ ಸರ್.
ಅಣ್ಣ. ಒಳ್ಳೆ ಪ್ರತಿಕ್ರಿಯೆ ಇದೆ. ಹಾಗೆ ನೀವು ಅಣ್ಣ, ನಮ್ಮ welcome company ವಾಲಿ ಟೊಮೆಟೊ ಬೆಳೆ ವೀಕ್ಷಣೆ ಮಾಡ್ತಾ ಇದ್ದೀರಿ, ಈ ಅಭಿಪ್ರಾಯ ನಿಮ್ಗೆ ಏನು ಅನಿಸುತ್ತೆ ಅಣ್ಣ?
ಅದೇ ಸ್ವಲ್ಪ ರೋಗ ಕಂಟ್ರೋಲ್ ಐತೆ ಬೇರೆ. ಸ್ವಲ್ಪ ಮಾತ್ರ ಗ್ರೋತಿಂಗ್ ಚೆನ್ನಾಗಿದೆ ಸರ್.
ಗ್ರೋತಿಂಗ್ ಚೆನ್ನಾಗಿದೆ, ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿದೆ, ಗಿಡ ಚೆನ್ನಾಗಿ ಬರುತ್ತೆ. ಹಾಗೆ ನಮ್ಮ ಪ್ರಿಯ ಮಾದ ರೈತರು, ನೀವು ಏನು ಹೇಳಿ ಇಚ್ಛಿಸ್ತೀರಣ್ಣ?
ನಾವು ಇವಾಗ ಈಗ ಹಾಕಿದ ಬೆಳೆ ನೋಡಿ ಇವಾಗ ಹಣ್ಣು ಕಾಯಿ ಎಲ್ಲ ಫಲ ಎಲ್ಲ ಚೆನ್ನಾಗಿ ಬಂದೈತೆ. ಹೂವು ಚೆನ್ನಾಗೈತೆ. ಅದಕ್ಕೆ ಮಾಡ್ತಿದೀವಿ, ನೋಡೋಣ. ವಾಲಿ ಕಂಪ್ನಿನೇ ಐತೆ ಸರ್.
ವಾಲಿ ಕಂಪ್ನಿ ಭಾಳ ಬೆಸ್ಟ್ ಅನಿಸ್ತೈತೆ. ಧನ್ಯವಾದ ಅಣ್ಣ. ನೋಡಿ ಪ್ರಿಯ ರೈತ ಬಂದ, ನಮ್ಮ welcome company ವಾಲಿ ಟೊಮೆಟೊ ತಳಿ ಫ್ರೂಟ್ ಸೆಟ್ಟಿಂಗ್ಗಳು ಹೇಗಾಗಿದೆ, ಗಿಡ ಯಾವ ಪ್ರಮಾಣದಲ್ಲಿ ಹೇಗೆ ಬರ್ತಾಯಿದೆ. ಗೌಡಗೆರೆ ದೀಪೋಣ ನರ್ಸರಿಯಲ್ಲಿ ನಿಮಗೆ ನಮ್ಮ welcome ಕಂಪ್ನಿಯ ವಾಲಿ ಟೊಮೆಟೊ ತಳಿ ಮಾಡಿದ ಇನ್ನಿತರ ಸಸಿಗಳು ಹೆಚ್ಚೆಚ್ಚಾಗಿ ಸಿಗುತ್ತೆ. ಧನ್ಯವಾದ.